टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ವರ್ಷ ನೀವೆಲ್ಲರೂ ಏನು ಅಂದರೆ, ಧನುರ್ ರಾಶಿಗೆ ಯಾವತ್ತು ಶನಿ ಬಂದನೋ ಅವತ್ತೇ ಕರೋನಾ ಉತ್ಪತ್ತಿಯಾಗಿದ್ದು ಇದೇ ಐದು ವರ್ಷದ ಹಿಂದೆ. ಈಗ ಮತ್ತೆ ಗುರು ಮನೆಗೆ ಶನಿ ಪ್ರವೇಶವಾಗಿರೋದ್ರಿಂದ ಇನ್ನು ಮೇಲೆ ರೋಗ ರುಜಿನಗಳು ಹೆಚ್ಚಾಗತ್ತೆ. ಭಾಳಷ್ಟು ಜನ ಬಿಸಿಲು ತಾಪದಿಂದ, ಸ್ಕಿನ್ ಡಿಸೀಸಿಂದ, ಚರ್ಮ ವ್ಯಾಧಿಯಿಂದ, ರೋಗ ರುಜಿನಗಳಿಂದ ನರಳ್ತೀರಾ ಸತ್ಯ. ಯಾಕೆ ಅಂದರೆ ನೀವೆಲ್ಲರೂ ಮನೇಲಿ ಅಡುಗೆ ಬಿಟ್ಬಿಟ್ಟಿದ್ದೀರ. ಹೋಟ್ಲಲ್ಲಿ ತಿನ್ನು, ಬೀದಿಯಲ್ಲಿ ತಿನ್ನು, ಅಲ್ಲಿ ತಿನ್ನು, ಇಲ್ಲಿ ತಿನ್ನು, ಯಾವ ಯಾವ ನೀರಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ನೀರಲ್ಲೇ ಮೀನು ರಾಶಿಯಲ್ಲೇ ಕೂತಿರ್ತಕ್ಕಂಥ ಶನೇಶ್ವರನು ವ್ಯಾಧಿಯನ್ನು ಕೊಡೋದು ಸತ್ಯ. ಮುಂದಿನ ತಿಂಗಳು ಕರೆಕ್ಟಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಅಷ್ಟೊತ್ತಿಗೆ ರಾಹು ಕೇತು ಚೇಂಜ್ ಆಗ್ತಾರೆ. ಹದಿನೆಂಟನೇ ತಾರೀಕು ಅಷ್ಟೊತ್ತಿಗೆ ಗುರು ಚೇಂಜ್ ಆಗ್ತಾನೆ. ನಾಲ್ಕು ಗ್ರಹಗಳು ಮೂರೇ ತಿಂಗಳಲ್ಲಿ ಚೇಂಜ್ ಆಗೋದ್ರಿಂದ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇರೋ ಎಚ್ಚರಿಕೆ ಏನು ಅಂದರೆ, ಈ ಧರ್ಮರಾಯ ದೇವಸ್ಥಾನದಿಂದ ಧರ್ಮೋ ರಕ್ಷತಿ ರಕ್ಷಿತ. ಯಾರ್ಯಾರು ಧರ್ಮವಾಗಿರ್ತೀರಾ, ಯಾರ್ಯಾರು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸುಗಳನ್ನು ಸಂರಕ್ಷಣೆ ಮಾಡ್ತೀರಾ, ಅದಕ್ಕೆ ಭಾರತ ದೇಶವನ್ನು ಹಸು ಸಂರಕ್ಷಣಾ ವೇಷವಾಗಿರ್ತಕ್ಕಂಥ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ ಮಾತ್ರ. ಅದಕ್ಕೆ ಗೋ ರಕ್ಷಾ ಕೇಂದ್ರ ಅಂತ ಹೇಳಿ ಭಾರತ ದೇಶವನ್ನು ಉನ್ನತ ಸ್ಥಾನದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ತಂದಿಟ್ಟಿರ್ತದ್ದು ಭಾಳ ವಿಶೇಷ. ಯೋಗಿ ಆದಿತ್ಯನಾಥ್ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಧರ್ಮವನ್ನು ನಡೆಯುತ್ತೆ, ಧರ್ಮಂ ತಲೈ ಕಾಕುಂ ಅಂತ ತಮಿಳಲ್ಲಿ ವೇದಗಾದೆಯನ್ನು ಇರ್ತಕ್ಕಂಥದ್ದು. ಅದಕ್ಕೆ ನೀವುಗಳು ಇನ್ನು ಒಂದೂವರೆ ವರ್ಷದ ಕಾಲದಲ್ಲಿ ಮೋದಿ ರಾಜೀನಾಮೆ ಕೊಡ್ತಕ್ಕಂಥದ್ದು ಅಥವಾ ವಿಶೇಷವಾಗಿ ಬಿಟ್ಟು ಹೋಗ್ತಕ್ಕಂಥದ್ದು, ಯಾಕಂದರೆ ವೈರಾಗ್ಯ ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಉಳಿದಿರ್ತಕ್ಕಂಥ ರಾಜ್ಯನ ಆಳ್ತಕ್ಕಂಥದ್ದು, ದೇಶವನ್ನು ಆಳ್ತಕ್ಕಂಥದ್ದು ಮುಂದಿನ ಸನ್ಯಾಸಿ ಅಂತ ಹೇಳಿ ಇದು ವಿಶೇಷತೆ. ಅದರಿಂದ ಧರ್ಮರಾಯ ದೇವಸ್ಥಾನದಿಂದ ನಿಮಗೆ ಹೇಳೋದಂದರೆ, ಆರೋಗ್ಯ ರಕ್ಷಣೆ ಎಲ್ಲರೂ ಮಾಡ್ಕೊಳ್ಳಿ. ನಾಳೆ ಬಂದು ಯಾರೂ ಕಾಪಾಡೋಕ್ಕೆ ಸಾಧ್ಯವಿಲ್ಲ. ಎಲ್ಲೆಲ್ಲಿ ಊಟ ಉಪಚಾರ ಮಾಡ್ತಿರೋ ನೋಡ್ಕೊಂಡು ಮಾಡಿ. ಮಕ್ಕಳು ತುಂಬ ಜಾಗೃತಿ ಆಗಿರ್ಬೇಕು, ಮೈ ತುಂಬ ಕಣ್ಣಿರಬೇಕು. ಯಾವ ರೀತಿ ಆಕ್ಸಿಡೆಂಟ್ಸ್ ಆಗುತ್ತೋ ಗೊತ್ತಿಲ್ಲ, ವೇಗಗಳು ಹೆಚ್ಚಾಗತ್ತೆ. ರಾಹು ಕುಜನ್ ಜೊತೆ ಇದ್ದಾಗ ವೇಗಗಳು ಜಾಸ್ತಿ ಆಗುತ್ತೆ. ದಯವಿಟ್ಟು ಎಲ್ಲರೂ slow and steady win the race ಅಂತ ನಿಧಾನಕ್ಕೆ ಹೋಗಿ, ಅರ್ಜೆಂಟ್ ಏನಿಲ್ಲ, ಎರಡು ನಿಮಿಷ ವೇಸ್ಟ್ ಆದರೂ ಪರವಾಗಿಲ್ಲ. ಅದೇ ರೀತಿಯಾಗಿ ಕೇತು ಸೂರ್ಯನ ಮನೆಗೆ ಬರೋದ್ರಿಂದ ಮಾಧ್ಯಮ ವರ್ಗಕ್ಕೆ ಬಹಳ ವಿಶೇಷ. ಏನು ಅಂದರೆ, ನಿಮಗೆ ನೂರೆಂಟು ವಿಶೇಷವಾಗಿರ್ತಕ್ಕಂಥ ನ್ಯೂಸ್ಗಳು ಸಿಗ್ತಾ ಇರುತ್ತೆ. ಒಬ್ಬನ ಹಾಕಿದ್ದೆ ಇನ್ನೊಬ್ಬ ಹಾಕಬೇಕು ಅಂತ ಏನಿಲ್ಲ. ಯಾಕೆ ಅಂದರೆ ಇನ್ನು ಮೇಲೆ ಮಿಥುನ್ ರಾಶಿ ಗುರು ಬರೋದ್ರಿಂದ ಯಾರ್ಯಾರು ಇಬ್ಬಿಬ್ಬರು ಹೆಂಡ್ತಿರು ಇಟ್ಕೊಂಡಿದ್ದೀರಾ, ಮೂರು ಮೂರು ಕಟ್ಕೊಂಡಿದ್ದೀರಾ, ಅಥವಾ ಯಾರೋ ಗೊತ್ತಿಲ್ಲದೆ ಗೋಪ್ಯವಾಗಿ ಇಟ್ಕೊಂಡಿದ್ದೀರಾ, ದೊಡ್ಡ ಮಿನಿಸ್ಟ್ರಿಂದ ಹಿಡಿದು ಫಿಲ್ಮ್ ಆ್ಯಕ್ಟ್ರಿಂದ ಹಿಡಿದು ಎಲ್ಲರೂ ಬೀದಿಗೆ ಬರೋದು ಗ್ಯಾರಂಟಿ. ಅದರಿಂದ ಕೋರ್ಟ್ ಕೇಸು ವಿಶೇಷವಾಗಿರ್ತಕ್ಕಂಥ ಲಾಯರ್ಗಳ ಕೆಲಸ ಜಾಸ್ತಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವುಗಳು ರಕ್ತಪಾತಗಳು ಆಗೋದನ್ನು ತಂಡಿ ಕಮ್ಮಿಸ್ಬೇಕು. ಅದರಿಂದ ನೀವೆಲ್ಲರೂ ಶಾಂತಿಯಿಂದ, ಕುಜನ ಮನೆಯಲ್ಲಿ ಯಾವತ್ತು ರಾಹು ಇರ್ತಾನೆ ತುಂಬ ಕೋಪ ಸುಮ್ಮ ಸುಮ್ಮನೆ ಬರುತ್ತೆ, ಎಲ್ರಿಗೂ ಕೋಪ, ಆವೇಗ, ಗಂಡ ಹೆಂಡ್ತಿರ ಆವೇಗ ಬರುತ್ತೆ, ಭೇದ ಭೇದ ಭಾವಗಳು ಬರುತ್ತೆ, ಅಣ್ಣ ತಮ್ಮಂದ್ರ ಆವೇಗ ಬರುತ್ತೆ. ಅದರಿಂದ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದಂದರೆ, ಧರ್ಮರಾಯ ದೇವಸ್ಥಾನದಿಂದ ಇವತ್ತು ರಾತ್ರಿ ಆಚರಿಸ್ತಕ್ಕಂಥ ಕರಗಕ್ಕೆ ಸಾವಧಾನದಿಂದ ಎಲ್ಲರೂ ಕೇಳ್ಕೊಳ್ಳಿ. ಕೃಷ್ಣಂ ಒಂದೇ ಜಗದ್ಗುರು, ನೀನೊಬ್ಬನೇ ಕಾಪಾಡೋದಪ್ಪ ಭಗವಂತ, ಇನ್ನು ಮೇಲಾದರೂ ಅನಾಥೋ ದೈವರಕ್ಷಕ, ನೀನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳಿ ಕೇಳ್ಕೊಳ್ಳಿ. ಎಲ್ಲ ಜನಾಂಗಕ್ಕೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಅನುಗ್ರಹಪೂರ್ವಕವಾಗಿ ಆಂಜನೇಯ ಹನುಮ ಜಯಂತಿಯನ್ನು ಚೆನ್ನಾಗಿ ಆಚರಿಸಿ ಅಂತ ಮುಖಾಂತರ ಹೇಳ್ತಾ ಆ ಭಗವಂತ ಕೃಪಾಶೀರ್ವಾದ ಆಗಲಿ.